ಐತಿಹಾಸಿಕ ಗ್ರಾಮವಾದಂತ Gadag ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು. ಲಕ್ಕುಂಡಿ ಗ್ರಾಮ ಅಂದ್ರೆ ಇದೊಂದು ಐತಿಹಾಸಿಕ ಗ್ರಾಮ. 101 ಬಾವಿ ಮತ್ತು 101 ಗುಡಿ ಇರೋದು ವಿಶೇಷ. ಹೀಗಾಗಿ ಈ ಗ್ರಾಮದಲ್ಲಿ ನಿಧಿ ಇರೋದು ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಪತ್ತೆಯಾಗಿತ್ತು. ಆದ್ರೆ ಇವಾಗ ಏನು ಗಂಗವ್ವ ರಿತ್ತಿ ಅನ್ನುವರ ಮನೆ ಪಾಯ ತೆಗೆದು ಮನೆ ಕಟ್ಟಲು ರೆಡಿ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಇಲ್ಲೇನು ಇಟ್ಟಿದ್ದಾರೆ. ಇದೇ ಒಂದು ಸ್ಥಳದಲ್ಲಿ ಇವಾಗ ನಿಧಿ ಸಿಕ್ಕಿದೆ. ಸುಮಾರು 1 ಕೆಜಿಗೂ ಹೆಚ್ಚು ಬಂಗಾರ ಸಿಕ್ಕಿದೆ ಎನ್ನುವ ಮಾಹಿತಿ ಇದೆ. ಯಾಕಂದ್ರೆ ಒಂದು ಗಡಿಗೆ ರೂಪದಲ್ಲಿ ಏನು ಇಲ್ಲಿ ನಿಧಿ ಸಿಕ್ಕಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಜಮಾವಣೆಗೊಂಡಿದ್ದಾರೆ. ಅದೇ ರೀತಿಯಾಗಿ ಅದು ಏನು Gadag AC ಅವರಾದಂತಹ ಗಂಗಪ್ಪ ಅವರು ಕೂಡ ಇಲ್ಲಿ ಸ್ಥಳಕ್ಕೆ ಬಂದಿದ್ದಾರೆ. Gadag SP ಅವರು ಕೂಡ ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಜನರು ಜಮಾವಣೆಗೊಂಡಿದ್ದಾರೆ. ಕುತೂಹಲದಿಂದನೂ ಕೂಡ ನೋಡ್ತಾ ಇದ್ದಾರೆ. ಲಕ್ಕುಂಡಿ ಗ್ರಾಮ ಸಾಕಷ್ಟು ಐತಿಹಾಸಿಕ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಏನು ನಿಧಿ ಸಿಗೋದು ಈ ರೀತಿ ಸಾಕಷ್ಟು ವದಂತಿಗಳಿದ್ದು ಮತ್ತು ಸಿಕ್ಕಿದ್ದಂತ ಉದಾಹರಣೆಗಳು ಕೂಡ ಇದ್ದಾವೆ. ಇವಾಗ ಸುಮಾರು 1 ಕೆಜಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಏನು ಇಲ್ಲಿ ಗ್ರಾಹಕರು ಮತ್ತು ಏನು ಜನರು ಕೂಡ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅಮರ್, ಈ ಮನಿ ನಿಮ್ದಾನ? ನಿನ್ ಹೆಂಗ್ ಸಿಕ್ತಪ್ಪ ಇದು?
ಇದು ಮಣ್ಣು ಬಿಡ್ ನಾನು ಅದು ನಾನು ಓದಿಲ್ಲ ನಮ್ಮ ಮಾವ ನಾನು ಇಲ್ಲ ಇಲ್ಲ ನಾನು ಕೊಡ ನಾನು ನಾನು ಮೆಂಬರ್ ನಾನು.
ಅಂದ್ರೆ ನೀವು ಇಲ್ಲಿ ಇದನ್ನ ಕಟ್ಟಾತಿದ್ರ, ಮನಿ ಕಟ್ಟಾತಿದ್ರ ಅವಾಗ ಫಸ್ಟ್ ನೀನೇ ನೋಡಿದೆ?
ಹ್ಞೂ ರೀ. ಫಸ್ಟ್ ನಮ್ಮ ಮಾವ ನೋಡಿ ಯಾರು ಆಮೇಲೆ ನಾನು ಕರ್ಕೊಂಡಿಲ್ಲ ನಾನು.
ಎಷ್ಟಿತ್ತದು?
ಅದು ಇಲ್ಲ. ಹಾಂ.
ಅಷ್ಟು ಪ್ರಮಾಣದಾಗಿತ್ತು.
ಹ್ಞೂ ರೀ.
ಆಮೇಲೆ ಯಾರು ಹೇಳಿದ್ರಿ ಹೆಂಗ್ ಜನ ಬಂದ್ರು?
ಆಮೇಲೆ ನೋಡಿ ನಾನು ಎಲ್ಲ ನೋಡಿ ನಾನು ಆಮೇಲೆ ಮನೆ ಹ್ಞೂ ಹ್ಞೂ ರೀ.
ಮೆಂಬರ್ ಅವ್ರು ಏನ್ ಹೇಳಿದ್ರಮ್ಮ ಮೆಂಬರ್ ನಿಮ್ ಮನೆಗೆ ಬಂದವ್ರು?
ಸರ ಎಲ್ಲರಿಗೂ ನಮಸ್ಕಾರ ಸರ. ಅಪ್ಪೆ ಬಂದು ನನಗೆ ಹಿಂಗ್ರಿ ನನಗೊಂದು ಗುಂಡಿ ಸಿಕ್ಕತಿ, ಬಂಗಾರ ಸಿಕ್ಕತಿ ಅಂತ ಹೇಳಿದ ಸರ. ನಾ ಹೇಳಿದಾಗ ಅವಾಗ ಹೇಳಿದೆ, ಏ ಬಂಗಾರ ಅಲ್ಲಿ ಬಿಡ, ಅದು ಏನನ್ನ ಹಂಗ ಹಾಳಾಗಿ ಹಿಡ್ಕೊಂಡು ಅಡ್ಡಾಡ್ತಿದ್ದೆ ಸರ್ ಅವನು. ಆ ನಂತರ ಆಚೆ ಈಚೆ ಹೋಗಿ ಬಂದ. ನನಗೊಂದಿಷ್ಟು ಜನ ನಮ್ಮ ಮೈದ್ನ ಅವರೆಲ್ಲ ಹೇಳಿದ್ರು. ಹೇಳಿದ್ಮೇಲೆ ಅದು ಹೌದಾ ಅಲ್ಲ ಅಂತಂದು ತಿಳ್ಕೊಂಡು ನಾನು ಹಾಳೆ ಎಲ್ಲ ಬಿಸಿ ನೋಡಿದೆ. ನೋಡಿದ್ಮೇಲೆ ಅದು ಬಂಗಾರನ ಅನಿಸ್ತದೆ, ಬಂಗಾರ ಅಂತ ನನಗೂ ಕನ್ಫರ್ಮ್ ಅನಿಸ್ಲಿಲ್ಲ ಸರ್. ಆ ನಂತರ ನಾನು ನಮ್ಮ ZP ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಹಿಂಗೆ ಸರ ಅಲ್ಲಿ ಎಲ್ಲ ಹಾಳಾಗಿ ಹಾಕಿ ಅದನ್ನ ಸರಿಯಾದ ಮಾರ್ಗದರ್ಶನ ಮಾಡಿ ಅದು ಸರಿಯಾಗಿ ಇಟ್ಟೆ. ಇಟ್ಟಿದ ಮೇಲೆ ಅದು ಬಂಗಾರನ ಅನಿಸ್ತು ನನಗೆ. ಅನಿಸಿದ ಮೇಲೆ ಮತ್ತೆ ನಾನು ZP ಅವ್ರಿಗೆ ಫೋನ್ ಮಾಡಿದೆ. ZP ಅವ್ರು ಏನು ಹೇಳಿದ್ರು, ಇಲ್ರಿ ಅದು ಬಂಗಾರ ಏನು ಇರ್ಬೋದು, ನನಗೆ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿದ್ರು ಸರ್. ಆ ನಂತರ ಅವ್ರಿಗೆ ವಿಡಿಯೋ ಮಾಡಿ ಹಾಕಿದೆ. ಹಾಕಿದ ಮೇಲೆ ಅವರು ಇಲ್ಲ ಅದು ನಿಮ್ಮ ಕಡೆ ಇಟ್ಕೋರಿ, ನಾವು ಬಂದ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ, ನಾನು DSP ಅವ್ರಿಗೆಲ್ಲ ಸರ್ ಕರ್ಕೊಂಬರ್ತೀನಿ ಅಂತಂದು ಹೇಳಿದ್ರು ಸರ್. ಅಷ್ಟಕ್ಕೆ ನಾವು ಮತ್ತೆ ಅದು ಸರಿ ಮಾಡಿ ಚಾವಿ ಎಲ್ಲ ಹಾಕಿಟ್ಟಿದ್ವಿ ಸರ್. ಅದು 1 kg ಇರ್ಬೋದೇನೋ ಸರ್. ಅಷ್ಟು ಬಂಗಾರ ಸಿಕ್ಕಿದ್ದಕ್ಕೆ ನಮಗೂ ಸ್ವಲ್ಪ ಭಯ ಅನಿಸ್ತು ಸರ್. ಆದ್ರೆ ದಯವಿಟ್ಟು ಬಂಗಾರ ಸಿಕ್ಕೈತೆ ಅಂತಂದು ಅವ್ರ ಮನೆಗೆ ಮನೆ ಹಾಕ್ಸ್ದೆ ಇದು ಮಾಡೋದು, ಆನಂತರ ಮತ್ತೆ ಹಡ್ಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಜವಾಗ್ಲೂ ಅವನು ಪರದೇಶ ಮಗ ಇರೋದ್ರಿಂದ ನಿಮ್ಮ ಕಡೆಯಿಂದ ಏನು ಸಾಧ್ಯ ಆಗತ್ತ ಆ ಸಾಧ್ಯವನ್ನು ಮಾಡ್ಕೊಡ್ರಿ. ಆ ಮಗುಗೆ ನಿಜವಾಗ್ಲೂ ಯಾರೋ ಆಗಿದ್ರೆ ಇಲ್ಲ ಇದು ಬಂಗಾರ ಸಿಕ್ಕೈತಿ, ನಾ ತೆಗೆದಿಟ್ಕೊಂತೀನಿ, ನನಗ ಆಗತ್ತಾ, ನಾನು ಇಟ್ಟಿಟ ಮಾರ್ಕೊಂಡ್ ತಿನ್ಬೋದು ಅಂತ ಅನ್ಬೋದಿತ್ತು ಅವನು. ಆದ್ರ ತಂದು ಮೆಂಬರ್ ಕೈ ಕೊಟ್ಟನಂತಂದ್ರ ಇದನ್ನೆಲ್ಲ ನೀವು ತಿಳ್ಕೊಂಡು ನಮ್ಮ MLA ಅವ್ರಿಗೂ ಹೇಳಿ ಅದನ್ನೆಲ್ಲ ನಮ್ಗೆ ಆನಂತರ ನಮ್ಮ HK Patil ಅವ್ರಿಗೆ ಸರ್ಗೂ ತಿಳಿಸಿ ಇದು ಅವ್ರಿಗೆ ಮನೆ ಕಟ್ಟಾಕ ಒಂದು ಅವಕಾಶ ಮಾಡಿಕೊಡ್ರಿ ಅಂತಂದು ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ ಸರ್.
ಸರ್, ಇದು ಈಗ ಲಕ್ಕುಂಡಿ ಅಂದ್ರೆ ಐತಿಹಾಸಿಕ ಗ್ರಾಮ ಇದೆ, ಇಲ್ಲಿ ಸಾಕಷ್ಟು ರೀತಿ ಈ ಬಗ್ಗೆ ಏನ್ ಹೇಳಕ್ ಇಷ್ಟ?
ನಮಸ್ಕಾರ ಅಣ್ಣ. ಈಗ ಫಸ್ಟು ಇವತ್ತೇನು ಇವರು ಪಾಯ ತೆಗಿತಾ ಇದ್ರು, ತೆಗಿಯೋ ಮುಂದ ಈ ಪ್ರಜ್ವಲ್ ರೀತಿ ಅನ್ನೋ ಹುಡುಗ ಅದು ಸಿಕ್ಕುಟೆ ಇಲ್ಲಿ ಮನೆ ಹತ್ರ ನಿಂತು ಎಲ್ಲರಿಗೂ ತೋರಿಸಿದಾನ. ಆಮೇಲೆ ಮೆಂಬರ್ ಬಂದಿದಾರ, ಮೆಂಬರ್ಗೆ ತೋರಿಸಿದ. ಮೆಂಬರ್ ಫೋನ್ ಮಾಡಿ ನನಗ ಅಧ್ಯಕ್ಷರ ಹಿಂಗ ಒಂದ್ ಇದು ಸಿಕ್ಕೈತಿ, ಅದು ಹಿಂಗ ಪಾಯ ತೆಗಿಯೋ ಮುಂದ ದಯವಿಟ್ಟು ನೀವು ಬರ್ರಿ ಜಲ್ದಿ ಅಂತಂದ್ರು. ನಾ ಹಂಗಂದ್ರ ಅದು ಹೌದನ ಅಲ್ಲ ಅಂತ ನೋಡ್ತೀನಿ, ಮೊದ್ಲ ಫೋಟೋ ಕಳಿಸ್ರಿ ಅದು ಏನ್ ಅನ್ನೋದು ಅನ್ನೋತ್ಲೆ ನಾನು ನೋಡಿದ ಗುಟೆ ಮಾನ್ಯ ಸಚಿವರಾದಂಥ HK Patil ಸಾಹೇಬರಿಗೆ ನಾ ಫೋನ್ ಮುಖಾಂತರ ತಿಳಿಸಿದೆ, ಹಿಂಗ ನಮ್ಮ ಲಕ್ಕುಂಡಿಯಲ್ಲಿ ಒಂದು ಹಿಂಗ ನಿಧಿ ಸಿಕ್ಕೈತೆ ಸರ್, ಹಂಗಾಗಿ ತಮ್ಮ ಗಮನಕ್ಕೆ ತರ್ಬೇಕು, ನಾನು ಅದಕ್ಕೆ ತಂದಿದ್ದೀನಿ ಅಂದ್ರೆ ಆಯ್ತು. ಇಮಿಡಿಯೇಟ್ಲಿ ನಾನು SP ಅವರಿಗೆ DC ಅವರಿಗೆ ಹೇಳ್ತೀನಿ, ನೀವು ಲಕ್ಕುಂಡಿಗೆ ಹೋಗು ಅಂತ ಹೇಳಿದ್ರು. ಅದ್ರ ಪ್ರಕಾರವಾಗಿ DC ಇದು ADC ಅವರು SP ಅವರು ಬಂದಿದ್ದಾರೆ. ಬಂದು ಈಗ ಅದು ಏನು ಸಿಕ್ಕಿದಂತ ಆ ಗುಡಿಯಾಗ ಇಟ್ಟಿದ್ದೇವ್ರಿ. ಈಗೆಲ್ಲ ಅದು ಏನು ಪ್ರೊಸೀಜರ್ ಪ್ರಕಾರ ಏನದು ನಾರ್ಮ್ಸ್ ಪ್ರೊಸೀಜರ್ ಅದಾವೋ ಅದ್ರ ಪ್ರಕಾರ ಅದನ್ನು ಓಪನ್ ಮಾಡಿ ಸರ್ಕಾರಕ್ಕೆ ಆ ಹುಡುಗ ಮತ್ತು ಮೆಂಬರ್ ಕೂಡಿ ಸರ್ಕಾರಕ್ಕೆ ಅದನ್ನು ಒಪ್ಪಿಸ್ತಾರೆ. ವ್ಯಾಲೆಂಟರಿ ಆಗಿ ಆ ಹುಡುಗ ನನಗೆ ಅವ ಏನಾದರೂ ಮಾಡ್ಬೋದಿತ್ತು, ಅದನ್ನು ಸಿಕ್ಕೈತೆ ಅಂದ್ರೆ 1 kg ಬಂಗಾರ ಅಂದ್ರೆ 1 ಕೋಟಿಗಿಂತ ಹೆಚ್ಚು. ಬಟ್ ಅವನ ಪ್ರಾಮಾಣಿಕತೆ ಮತ್ತು ಮೆಂಬರ್ನು ಇಲ್ಲ ನಾವು ನೀವು ಕೂಡ ಇದನ್ನ ಮಾಡೋಣ, ಯಾರಿಗೂ ಇದನ್ನ ಪಬ್ಲಿಕ್ ಮಾಡಬೇಡ ಅಂತ ಅವರು ಹೇಳ್ಬೋದಿತ್ತು. ಅವರು ಕೂಡ ಒಂದು ಜನಪ್ರತಿನಿಧಿಯಾಗಿ ಅವರು ಏನು ಕರ್ತವ್ಯ ಐತೆ ಅದನ್ನ ಮಾಡಿ ನನಗೆ ಫೋನ್ ಮಾಡಿದ್ಬಿಟ್ಟೆ ನಾ ಇಮಿಡಿಯೇಟ್ಲಿ ಬಂದು ಮುಂದೆ ಪ್ರೊಸೀಜರ್ ಮಾಡಿದ್ವಿ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ನಿಧಿ ಸಿಕ್ಕ ನಂತರ ಏನು ಆ ಮನೆಯ ಕುಟುಂಬಸ್ಥರು ಆಗಿರ್ಬೋದು ಮತ್ತು ಜನಪ್ರತಿನಿಧಿಗಳು ಕೂಡ ಆ ನಿಧಿಯನ್ನು ಇವಾಗ ತೆಗೆದುಕೊಂಡು ಬಂದು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ. ಹೀಗಾಗಿ ಏನು ಸುಮಾರು 1 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ನಿಧಿ ಸಿಕ್ಕಿರೋದ್ರಿಂದ ಏನು ಈ ಜನರು ಕೂಡ ಇವಾಗ ಜಿಲ್ಲಾಡಳಿತಕ್ಕೆ ಬಂಗಾರವನ್ನು ಕೊಟ್ಟು ಈ ತಮ್ಮ ಮಾನವೀಯತೆ ಮೆರೆದಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag. ಐತಿಹಾಸಿಕ ಗ್ರಾಮವಾದಂತ Gadag ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಲಕ್ಕುಂಡಿ ಗ್ರಾಮ ಅಂದ್ರೆ ಇದೊಂದು ಐತಿಹಾಸಿಕ ಗ್ರಾಮ. 101 ಬಾವಿ ಮತ್ತು 101 ಗುಡಿ ಇರೋದು ವಿಶೇಷ. ಹೀಗಾಗಿ ಈ ಗ್ರಾಮದಲ್ಲಿ ನಿಧಿ ಇರೋದು ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಪತ್ತೆಯಾಗಿತ್ತು. ಆದ್ರೆ ಇವಾಗ ಏನು ಗಂಗವ್ವ ರಿತ್ತಿ ಅನ್ನುವರ ಮನೆ ಪಾಯ ತೆಗೆದು ಮನೆ ಕಟ್ಟಲು ರೆಡಿ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಇಲ್ಲೇನು ಇಟ್ಟಿದ್ದಾರೆ. ಇದೇ ಒಂದು ಸ್ಥಳದಲ್ಲಿ ಇವಾಗ ನಿಧಿ ಸಿಕ್ಕಿದೆ. ಸುಮಾರು 1 ಕೆಜಿಗೂ ಹೆಚ್ಚು ಆ ಬಂಗಾರ ಸಿಕ್ಕಿದೆ ಎನ್ನುವ ಮಾಹಿತಿ ಇದೆ. ಯಾಕಂದ್ರೆ ಒಂದು ಆ ಗಡಿಗೆ ರೂಪದಲ್ಲಿ ಏನು ಇಲ್ಲಿ ನಿಧಿ ಸಿಕ್ಕಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಜಮಾವಣೆಗೊಂಡಿದ್ದಾರೆ. ಅದೇ ರೀತಿಯಾಗಿ ಅದು ಏನು Gadag AC ಅವರಾದಂತಹ ಗಂಗಪ್ಪ ಅವರು ಕೂಡ ಇಲ್ಲಿ ಸ್ಥಳಕ್ಕೆ ಬಂದಿದ್ದಾರೆ. Gadag SP ಅವರು ಕೂಡ ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಜನರು ಜಮಾವಣೆಗೊಂಡಿದ್ದಾರೆ. ಕುತೂಹಲದಿಂದನೂ ಕೂಡ ನೋಡ್ತಾ ಇದ್ದಾರೆ. ಲಕ್ಕುಂಡಿ ಗ್ರಾಮ ಸಾಕಷ್ಟು ಐತಿಹಾಸಿಕ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಏನು ನಿಧಿ ಸಿಗೋದು ಈ ರೀತಿ ಸಾಕಷ್ಟು ವದಂತಿಗಳಿದ್ದು ಮತ್ತು ಸಿಕ್ಕಿದ್ದಂತ ಉದಾಹರಣೆಗಳು ಕೂಡ ಇದ್ದಾವೆ. ಇವಾಗ ಸುಮಾರು 1 ಕೆಜಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಏನು ಇಲ್ಲಿ ಗ್ರಾಹಕರು ಮತ್ತು ಏನು ಜನರು ಕೂಡ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅಮರ್, ಈ ಮನಿ ನಿಮ್ದನ? ನೀನ್ ಹೆಂಗ್ ಸಿಕ್ತಪ್ಪ ಇದು?
ಇದು ಮಣ್ಣು ಬಿಡ್ ನಾನು ಅದು ನಾನು ಓದ್ಲಿ ಅಣ್ಣ, ನಮ್ಮ ಮಾವ ನಾನು ಅಣ್ಣ. ಏ, ಇಲ್ಲ ಇಲ್ಲ, ಆಮೇಲೆ ಕೊಡಕ್ಕೆ ನಾನು ಅದಕ್ಕೆ ನಾವು ಮೆಂಬರ್
ಅಂದ್ರೆ ನೀವು ಇಲ್ಲಿ ಇದನ್ನ ಕಟ್ಟಾತಿದ್ರ, ಮನಿ ಕಟ್ಟಾತಿದ್ರ ಅವಾಗ ಫಸ್ಟ್ ನೀನೇ ನೋಡಿದೆ?
ಹ್ಞೂ ರೀ. ಫಸ್ಟ್ ನಮ್ಮ ಮಾವ ನೋಡಿ ಯಾರು, ಆಮೇಲೆ ನಾನು ಕರ್ಕೊಂಡಿಲ್ಲ ಅಣ್ಣ.
ಎಷ್ಟಿತ್ತದು?
ಅದು ಇಲ್ಲ ಅದು. ಹಾಂ.
ಅಷ್ಟ್ ಪ್ರಮಾಣದಾಗಿತ್ತು.
ಹ್ಞೂ ರೀ.
ಆಮೇಲೆ ಯಾರು ಹೇಳಿದ್ರಿ, ಹೆಂಗ್ ಜನ ಬಂದ್ರು?
ಆಮೇಲೆ ನೋಡಿ ನಾನು ಎಲ್ಲ ನೋಡಿ ನಾನು ಆಮೇಲೆ ಮನೆಗೆ ಬಂದೆ. ಹ್ಞೂ ರೀ.
ಮೆಂಬರ್ ಅವರು ಏನ್ ಹೇಳಿದ್ರಮ್ಮ ಮೆಂಬರ್ ನಿಮ್ ಮನೆಗೆ ಬಂದವರು?
ಹ್ಞೂ ರೀ.
ಸರ ಎಲ್ಲರಿಗೂ ನಮಸ್ಕಾರ ಸರ. ಅಪ್ಪೆ ಬಂದು ನನಗೆ ಹಿಂಗ್ರಿ ನನಗೊಂದು ಗುಂಡಿ ಸಿಕ್ಕತಿ, ಬಂಗಾರ ಸಿಕ್ಕತಿ ಅಂತ ಹೇಳಿದ ಸರ. ನಾ ಹೇಳಿದಾಗ ಅವಾಗ ಹೇಳಿದೆ, ಏ ಬಂಗಾರ ಅಲ್ಲಿ ಬಿಡ, ಅದು ಏನನ್ನ ಹಂಗ ಹಾಳಾಗಿ ಹಿಡ್ಕೊಂಡು ಅಡ್ಡಾಡ್ತಿದ್ದೆ ಸರ್ ಅವನು. ಆ ನಂತರ ಆಚೆ ಈಚೆ ಹೋಗಿ ಬಂದ. ನನಗೊಂದಿಷ್ಟು ಜನ ನಮ್ಮ ಮೈದ್ನ ಅವರೆಲ್ಲ ಹೇಳಿದ್ರು. ಹೇಳಿದ್ಮೇಲೆ ಅದು ಹೌದಾ ಅಲ್ಲ ಅಂತಂದು ತಿಳ್ಕೊಂಡು ನಾನು ಹಾಳೆ ಎಲ್ಲ ಬಿಸಿ ನೋಡಿದೆ. ನೋಡಿದ್ಮೇಲೆ ಅದು ಬಂಗಾರನ ಅನಿಸ್ತದೆ, ಬಂಗಾರ ಅಂತ ನನಗೂ ಕನ್ಫರ್ಮ್ ಅನಿಸ್ಲಿಲ್ಲ ಸರ್. ಆ ನಂತರ ನಾನು ನಮ್ಮ ZP ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಹಿಂಗೆ ಸರ ಅಲ್ಲಿ ಎಲ್ಲ ಹಾಳಾಗಿ ಹಾಕಿ ಅದನ್ನ ಸರಿಯಾದ ಮಾರ್ಗದರ್ಶನ ಮಾಡಿ ಅದು ಸರಿಯಾಗಿ ಇಟ್ಟೆ. ಇಟ್ಟಿದ ಮೇಲೆ ಅದು ಬಂಗಾರನ ಅನಿಸ್ತು ನನಗೆ. ಅನ್ಸಿದ ಮೇಲೆ ಮತ್ತೆ ನಾನು ZP ಅವ್ರಿಗೆ ಫೋನ್ ಮಾಡಿದೆ. ZP ಅವ್ರು ಏನು ಹೇಳಿದ್ರು, ಇಲ್ರಿ ಅದು ಬಂಗಾರ ಏನು ಇರ್ಬೋದು, ನನಗೆ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿದ್ರು ಸರ್. ಆ ನಂತರ ಅವ್ರಿಗೆ ವಿಡಿಯೋ ಮಾಡಿ ಹಾಕಿದೆ. ಹಾಕಿದ ಮೇಲೆ ಅವ್ರು ಇಲ್ಲ ಅದು ನಿಮ್ಮ ಕಡೆ ಇಟ್ಕೋರಿ, ನಾವು ಬಂದ್ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ, ನಾನು DSP ಅವ್ರಿಗೆಲ್ಲ ಸರ್ ಕರ್ಕೊಂಬರ್ತೀನಿ ಅಂತಂದು ಹೇಳಿದ್ರು ಸರ್. ಅಷ್ಟಕ್ಕೆ ನಾವು ಮತ್ತೆ ಅದು ಸರಿ ಮಾಡಿ ಚಾವಿ ಎಲ್ಲ ಹಾಕಿಟ್ಟಿದ್ವಿ ಸರ್. ಅದು 1 kg ಇರ್ಬೋದೇನೋ ಸರ್. ಅಷ್ಟು ಬಂಗಾರ ಸಿಕ್ಕಿದ್ದಕ್ಕೆ ನಮಗೂ ಸ್ವಲ್ಪ ಭಯ ಅನಿಸ್ತು ಸರ್. ಆದ್ರೆ ದಯವಿಟ್ಟು ಬಂಗಾರ ಸಿಕ್ಕೈತೆ ಅಂತಂದು ಅವ್ರ ಮನೆಗೆ ಮನೆ ಹಾಕ್ಸ್ದೆ ಇದು ಮಾಡೋದು, ಆನಂತರ ಮತ್ತೆ ಹಡ್ಡೋದು ಇದನ್ನೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಜವಾಗ್ಲೂ ಅವನು ಪರದೇಶ ಮಗ ಇರೋದ್ರಿಂದ ನಿಮ್ಮ ಕಡೆಯಿಂದ ಏನು ಸಾಧ್ಯ ಆಗತ್ತ ಆ ಸಾಧ್ಯವನ್ನು ಮಾಡ್ಕೊಡ್ರಿ. ಆ ಮಗುಗೆ ನಿಜವಾಗ್ಲೂ ಯಾರೋ ಆಗಿದ್ರೆ ಇಲ್ಲ ಇದು ಬಂಗಾರ ಸಿಕ್ಕೈತಿ, ನಾ ತೆಗೆದಿಟ್ಕೊಂತೀನಿ, ನನಗ ಆಗತ್ತಾ, ನಾನು ಇಟ್ಟಿಟ ಮಾರ್ಕೊಂಡ್ ತಿನ್ಬೋದು ಅಂತ ಅನ್ಬೋದಿತ್ತು ಅವನು. ಆದ್ರ ತಂದು ಮೆಂಬರ್ ಕೈ ಕೊಟ್ಟನಂತಂದ್ರ ಇದನ್ನೆಲ್ಲ ನೀವು ತಿಳ್ಕೊಂಡು ನಮ್ಮ MLA ಅವ್ರಿಗೂ ಹೇಳಿ ಅದನ್ನೆಲ್ಲ ನಮ್ಗೆ ಆನಂತರ ನಮ್ಮ HK Patil ಅವ್ರಿಗೆ ಸರ್ಗೂ ತಿಳಿಸಿ ಇದು ಅವ್ರಿಗೆ ಮನೆ ಕಟ್ಟಾಕ ಒಂದು ಅವಕಾಶ ಮಾಡಿಕೊಡ್ರಿ ಅಂತಂದು ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ ಸರ್.
ಸರ್, ಇದು ಈಗ ಲಕ್ಕುಂಡಿ ಅಂದ್ರೆ ಐತಿಹಾಸಿಕ ಗ್ರಾಮ ಇದೆ, ಇಲ್ಲಿ ಸಾಕಷ್ಟು ರೀತಿ ಈ ಬಗ್ಗೆ ಏನ್ ಹೇಳಕ್ ಇಷ್ಟ?
ನಮಸ್ಕಾರ ಅಣ್ಣ. ಈಗ ಫಸ್ಟು ಇವತ್ತೇನು ಇವರು ಪಾಯ ತೆಗಿತಾ ಇದ್ರು, ತೆಗಿಯೋ ಮುಂದ ಈ ಪ್ರಜ್ವಲ್ ರೀತಿ ಅನ್ನೋ ಹುಡುಗ ಅದು ಸಿಕ್ಕುಟೆ ಇಲ್ಲಿ ಮನೆ ಹತ್ರ ನಿಂತು ಎಲ್ಲರಿಗೂ ತೋರಿಸಿದಾನ. ಆಮೇಲೆ ಮೆಂಬರ್ ಬಂದಿದಾರ, ಮೆಂಬರ್ಗೆ ತೋರಿಸಿದ. ಮೆಂಬರ್ ಫೋನ್ ಮಾಡಿ ನನಗ ಅಧ್ಯಕ್ಷರ ಹಿಂಗ ಒಂದ್ ಇದು ಸಿಕ್ಕೈತಿ, ಅದು ಹಿಂಗ ಪಾಯ ತೆಗಿಯೋ ಮುಂದ ದಯವಿಟ್ಟು ನೀವು ಬರ್ರಿ ಜಲ್ದಿ ಅಂತಂದ್ರು. ನಾ ಹಂಗಂದ್ರ ಅದು ಹೌದನ ಅಲ್ಲ ಅಂತ ನೋಡ್ತೀನಿ, ಮೊದ್ಲ ಫೋಟೋ ಕಳಿಸ್ರಿ ಅದು ಏನ್ ಅನ್ನೋದು ಅನ್ನೋತ್ಲೆ ನಾನು ನೋಡಿದ ಗುಟೆ ಮಾನ್ಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾ ಫೋನ್ ಮುಖಾಂತರ ತಿಳಿಸಿದೆ, ಹಿಂಗ ನಮ್ಮ ಲಕ್ಕುಂಡಿಯಲ್ಲಿ ಒಂದು ಹಿಂಗ ನಿಧಿ ಸಿಕ್ಕೈತೆ ಸರ್, ಹಂಗಾಗಿ ತಮ್ಮ ಗಮನಕ್ಕೆ ತರ್ಬೇಕು, ನಾನು ಅದಕ್ಕೆ ತಂದಿದ್ದೀನಿ ಅಂದ್ರೆ ಆಯ್ತು. ಇಮಿಡಿಯೇಟ್ಲಿ ನಾನು SP ಅವರಿಗೆ DC ಅವರಿಗೆ ಹೇಳ್ತೀನಿ, ನೀವು ಲಕ್ಕುಂಡಿಗೆ ಹೋಗು ಅಂತ ಹೇಳಿದ್ರು. ಅದ್ರ ಪ್ರಕಾರವಾಗಿ DC ಇದು ADC ಅವರು SP ಅವರು ಬಂದಿದ್ದಾರೆ. ಬಂದು ಈಗ ಅದು ಏನು ಸಿಕ್ಕಿದಂತ ಆ ಗುಡಿಯಾಗ ಇಟ್ಟಿದ್ದೇವ್ರಿ. ಈಗೆಲ್ಲ ಅದು ಏನು ಪ್ರೊಸೀಜರ್ ಪ್ರಕಾರ ಏನದು ನಾರ್ಮ್ಸ್ ಪ್ರೊಸೀಜರ್ ಅದಾವೋ ಅದ್ರ ಪ್ರಕಾರ ಅದನ್ನು ಓಪನ್ ಮಾಡಿ ಸರ್ಕಾರಕ್ಕೆ ಆ ಹುಡುಗ ಮತ್ತು ಮೆಂಬರ್ ಕೂಡಿ ಸರ್ಕಾರಕ್ಕೆ ಅದನ್ನು ಒಪ್ಪಿಸ್ತಾರೆ. ವ್ಯಾಲೆಂಟರಿ ಆಗಿ ಆ ಹುಡುಗ ನನಗೆ ಅವ ಏನಾದರೂ ಮಾಡ್ಬೋದಿತ್ತು, ಅದನ್ನು ಸಿಕ್ಕೈತೆ ಅಂದ್ರೆ 1 kg ಬಂಗಾರ ಅಂದ್ರೆ 1 ಕೋಟಿಗಿಂತ ಹೆಚ್ಚು. ಬಟ್ ಅವನ ಪ್ರಾಮಾಣಿಕತೆ ಮತ್ತು ಮೆಂಬರ್ನು ಇಲ್ಲ ನಾವು ನೀವು ಕೂಡ ಇದನ್ನ ಮಾಡೋಣ, ಯಾರಿಗೂ ಇದನ್ನ ಪಬ್ಲಿಕ್ ಮಾಡಬೇಡ ಅಂತ ಅವರು ಹೇಳ್ಬೋದಿತ್ತು. ಅವರು ಕೂಡ ಒಂದು ಜನಪ್ರತಿನಿಧಿಯಾಗಿ ಅವರು ಏನು ಕರ್ತವ್ಯ ಐತೆ ಅದನ್ನ ಮಾಡಿ ನನಗೆ ಫೋನ್ ಮಾಡಿದ್ಬಿಟ್ಟೆ ನಾ ಇಮಿಡಿಯೇಟ್ಲಿ ಬಂದು ಮುಂದೆ ಪ್ರೊಸೀಜರ್ ಮಾಡಿದ್ವಿ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ನಿಧಿ ಸಿಕ್ಕ ನಂತರ ಏನು ಆ ಮನೆಯ ಕುಟುಂಬಸ್ಥರು ಆಗಿರ್ಬೋದು ಮತ್ತು ಜನಪ್ರತಿನಿಧಿಗಳು ಕೂಡ ಆ ನಿಧಿಯನ್ನು ಇವಾಗ ತೆಗೆದುಕೊಂಡು ಬಂದು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ. ಹೀಗಾಗಿ ಏನು ಸುಮಾರು 1 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ನಿಧಿ ಸಿಕ್ಕಿರೋದ್ರಿಂದ ಏನು ಈ ಜನರು ಕೂಡ ಇವಾಗ ಜಿಲ್ಲಾಡಳಿತಕ್ಕೆ ಬಂಗಾರವನ್ನು ಕೊಟ್ಟು ಈ ತಮ್ಮ ಮಾನವೀಯತೆ ಮೆರೆದಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada, Gadag.